ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಸ್ವಾಮಿ ವಿವೇಕಾನಂದರ ಶಿಕ್ಷಕರಿಗೊಂದು ಕನ್ನಡ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತು, ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ಬರು ಸದ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾರಿ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯಾತಿ ಗಣ್ಯರೇ, ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ, ಪ್ರೀತಿಯ ಪುಟ್ಟ ಮಕ್ಕಳೇ ಹಾಗೂ ಈ ಸಭೆಯಲ್ಲಿರುವ ಪ್ರತಿಯೊಬ್ಬರಿಗೂ ಶುಭೋದಯ ಹಾಗೂ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ಇಂದು ಸ್ವಾಮಿ ವಿವೇಕಾನಂದರ ಜನ್ಮದಿನ. ಇವರ ಜನ್ಮದಿನದ ನೆನಪಿಗಾಗಿ ರಾಷ್ಟ್ರೀಯ ಯುವ ದಿನ. ರಾಷ್ಟ್ರೀಯ ಯುವ ದಿನವನ್ನು 1985ರಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ. ಅವರು 1863ರ ಜನವರಿ 12ರಂದು ಕೋಲ್ಕತ್ತಾದ ಶ್ರೀಮಂತ ಬಂಗಾಳಿ ಕುಟುಂಬದಲ್ಲಿ ನರೇಂದ್ರನಾಥ ದತ್ತರಾಗಿ ಜನಿಸಿದ ಇವರು ಬಳಿಕ ಸ್ವಾಮಿ ವಿವೇಕಾನಂದರಾಗಿ ಜಗತ್ತಿಗೆ ಬೆಳಕಾದರು. ಇವರು ವಿವಿಧ ಸಂದರ್ಭಗಳಲ್ಲಿ ಹೇಳಿರುವ ಮಾತುಗಳು, ವಿವೇಕವಾಣಿಗಳು ವೃತ್ತಿಪರ ಮತ್ತು ವೈಯಕ್ತಿಕ ಪ್ರಗತಿಗೆ ಬಯಸುವವರಿಗೆ ದಾರಿದೀಪವಾಗಬಲ್ಲದು. ಈ ಒಂದು ಸಭೆಯಲ್ಲಿ ಅವರ ಸ್ಮರಣ ಶಕ್ತಿ ಎಂಥದ್ದು, ಹೇಗೆ ಅಂತಹ ಸ್ಮರಣ ಶಕ್ತಿಯನ್ನು ನಾವು ಪಡೆಯಬೇಕು ಎಂಬುದನ್ನು ಈ ಒಂದು ಸಂದರ್ಭದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಶಿಕಾಗೋ ಗ್ರಂಥಾಲಯದಿಂದ ನಿತ್ಯವೂ ವಿವೇಕಾನಂದರು ಭಾರೀ ಸಂಖ್ಯೆಯ ಪುಸ್ತಕಗಳನ್ನು ಮನೆಗೆ ಕೊಂಡೊಯ್ಯುತ್ತಿದ್ದರು. ಮಾರನೇ ದಿನ ತಪ್ಪದೆ ಅವುಗಳನ್ನು ಹಿಂದಿರುಗಿಸುತ್ತಿದ್ದರು. ಇದರಿಂದ ಅಚ್ಚರಿಗೊಂಡ ಗ್ರಂಥಪಾಲಕಿ ಒಂದು ದಿನ ಕೇಳಿದ್ಲು, ಒಂದೇ ದಿನ ಅಥವಾ ರಾತ್ರಿಯಲ್ಲಿ ನೀವು ಇಷ್ಟು ಪುಸ್ತಕಗಳನ್ನು ಮನೆಯಲ್ಲಿ ಓದಲು ಸಾಧ್ಯವಿಲ್ಲ, ಹಾಗಿದ್ದರೂ ಯಾಕೆ ಹೊತ್ತುಕೊಂಡು ಹೋಗ್ತೀರಿ? ತಕ್ಷಣ ವಿವೇಕಾನಂದರು, ನಾನು ಎಲ್ಲ ಪುಸ್ತಕದ ಪ್ರತಿಯೊಂದು ಪುಟ ಅದರಲ್ಲಿನ ಮಾಹಿತಿಯನ್ನು ಓದುತ್ತೇನೆ ಎಂದರು. ಗ್ರಂಥಪಾಲಕಿಗೆ ನಂಬಿಕೆ ಬರಲಿಲ್ಲ. ವಿವೇಕಾನಂದರನ್ನು ಪರೀಕ್ಷಿಸಲು ಮುಂದಾದಳು. ಅವರು ತೆಗೆದುಕೊಂಡು ಹೋಗಿದ್ದ ಪುಸ್ತಕವೊಂದನ್ನು ತಂದು ಅದರಲ್ಲಿನ ಒಂದು ಅಧ್ಯಾಯ ತೆಗೆದು, ಇಂಥ ಪುಟದಲ್ಲಿ ಏನಿದೆ ಹೇಳಿ ನೋಡೋಣ ಎಂದು ಸವಾಲು ಹಾಕಿದಳು. ಪುಸ್ತಕದಲ್ಲಿರುವಂತೆ ಯಥಾವತ್ತಾಗಿ ವಿವೇಕಾನಂದರು ಹೇಳಿದರು. ಜೊತೆಗೆ ಅರ್ಥಪೂರ್ಣ ವಿವರಣೆಯನ್ನೂ ಕೂಡ ನೀಡಿದರು. ಇದರಿಂದ ಆಶ್ಚರ್ಯಚಕಿತಳಾದ ಗ್ರಂಥಪಾಲಕಿ ವಿವೇಕಾನಂದರ ಅಸಾಧಾರಣ ಸ್ಮರಣ ಶಕ್ತಿಗೆ ಮೆಚ್ಚುಗೆ ಸೂಚಿಸಿದಳು. ಇಂಥ ಸ್ಮರಣ ಶಕ್ತಿಯನ್ನು ಸಾಧಿಸುವ ಮಾರ್ಗ ಇದೆಯೇ ಎಂದು ಪ್ರಶ್ನಿಸಿದಳು. ಆಗ ವಿವೇಕಾನಂದರು ನಿತ್ಯ ಯೋಗ ಮತ್ತು ಧ್ಯಾನದಿಂದ ಇದು ಸಾಧ್ಯ ಎಂದರು. ನೀವು ದೇವರನ್ನು ನಂಬಬೇಕಾದರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಲಿ. ಇದೇ ಕಾರಣಕ್ಕೆ ಸ್ವಾಮಿ ವಿವೇಕಾನಂದರು "You cannot believe in God until you believe in yourself" ಎಂಬ ಮಾತನ್ನು ಹೇಳಿದರು. ವಿದ್ಯಾರ್ಥಿಗಳು, ವೃತ್ತಿಪರರು ಅಥವಾ ಇನ್ಯಾವುದೋ ಸಾಧನೆ ಮಾಡಲು ಬಯಸುವವರು ಮೊದಲು ತಮ್ಮ ಮೇಲೆ ತಾವು ನಂಬಿಕೆ ಇಟ್ಟುಕೊಳ್ಳುವುದು ಅತ್ಯಂತ ಅಗತ್ಯ.
ನನ್ನಿಂದ ಇದು ಸಾಧ್ಯವಿಲ್ಲ ಎಂಬೆಲ್ಲ ನಕಾರಾತ್ಮಕ ಅಂಶಗಳನ್ನು ಬಿಟ್ಟು ನನ್ನಿಂದ ಸಾಧ್ಯ, ನನ್ನಿಂದ ಸಾಧ್ಯ ಎಂಬ ನಂಬಿಕೆ ಬೆಳೆಸಿಕೊಳ್ಳಿ ಎಂದು ತಿಳಿಸುತ್ತಾ ನನ್ನ ಈ ಭಾಷಣ ಮುಗಿಸುತ್ತೇನೆ. ಸ್ವಾಮಿ ವಿವೇಕಾನಂದರಿಗೆ ಜಯವಾಗಲಿ, ಸ್ವಾಮಿ ವಿವೇಕಾನಂದರಿಗೆ ಜಯವಾಗಲಿ. ಜೈ ಭಾರತಾಂಬೆ, ಜೈ ಕನ್ನಡಾಂಬೆ. ಹಾಗಾದರೆ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾಲಕ ಸಾಧ್ಯ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.